ಸರ್ ಹನ್ನೊಂದು ಲೀಟರ್ದು washing machine ಬರೀ ಐದು ಸಾವಿರ ಕೊಡ್ತಾ ಇದ್ದೀರಾ?
ಬರೀ ಐದ್ ಸಾವಿರ ಸರ್. ಎಲ್ಲೂ ಕೊಟ್ಟಿರಬಾರ್ದು, ಎಲ್ಲೂ ಕೊಳ್ಳಬಾರ್ದು ಸರ್ ನಿಮ್ಗೆ. ಆ ರೀತಿ ನಿಮ್ಗೆ ಐದ್ ಸಾವಿರಕ್ಕೆ ಕೇವಲ ಬರೀ ಐದ್ ಸಾವಿರ ಕೊಡ್ತಾ ಇದೀವಿ ಸರ್. ಒನ್ ಇಯರ್ ವ್ಯಾರಂಟಿ ಇರುತ್ತೆ. ನಿಮ್ಗೆ ಏನೇ ಪ್ರಾಬ್ಲಮ್ ಆದ್ರೂ motor piece to piece exchange ಇರುತ್ತೆ ಸರ್ ನಿಮ್ಗೆ. ನೋಡಿ ಸರ್, ಪಕ್ಕ ಗ್ಯಾರಂಟಿ ಮಾಲು ಸರ್. ಲಕ್ಷ್ಮಿ washing machine ಅಂತಾನೆ ನಿಮ್ಗೆ ನೇಮ್ ಆಗೈತೆ. ಓಕೆನಾ?
ಹಾ ಹಾ ನಿಮ್ದೇ ಬ್ರ್ಯಾಂಡು, ನೀವೇ ಮ್ಯಾನುಫ್ಯಾಕ್ಚರಿಂಗ್.
ನಮ್ದೇ ಬ್ರ್ಯಾಂಡ್, ನಮ್ದೇ ಮ್ಯಾನುಫ್ಯಾಕ್ಚರಿಂಗ್ ಸರ್.
ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮ್ಮ ಬಳಗಕ್ಕೆ ಸ್ವಾಗತ. ನಾವೀಗ ಎಲ್ಲಿದೀವಪ್ಪ ಅಂತಂದ್ರೆ ಬೆಂಗಳೂರಿನ ಲಕ್ಷ್ಮಿ ಇಂಡಸ್ಟ್ರೀಸ್ ಹತ್ರ ಇದೀವಿ. ಸೊ ಇವ್ರ ಹತ್ರ ಸಿಗುವಂತಹ ವಾಷಿಂಗ್ ಮಷಿನ್ಗಳು ಸಿಕ್ಕಾಪಟ್ಟೆನೆ ಫೇಮಸ್, ಎಲ್ಲಾ ಕಡೆನೂ ನೋಡಿರ್ತೀರಿ ನೀವು. ಸೊ ಈಗ ಬಂದಿರೋದು ವಿಡಿಯೋ ಮಾಡೋದಕ್ಕೆ ಏನ್ ವಿಶೇಷ ಕಾರಣ ಅಂತಂದ್ರೆ, ಇವರು dasara, ದೀಪಾವಳಿ ಮತ್ತೆ ಕ್ರಿಸ್ಮಸ್ ಹಬ್ಬಗಳು ಬರ್ತಾ ಇದೀವಲ್ಲ, ಆ ಒಂದು ಹಬ್ಬಕ್ಕೆ ಒಂದು ವಿಶೇಷವಾದ ಆಫರ್ ಕೊಡ್ತಾ ಇದೀವಿ ಅಂತ ಹೇಳಿದರೆ ಆ ಒಂದು ಆಫರ್ನ ನಾನು ನಿಮ್ಗೆ ಈ ವಿಡಿಯೋ ಮೂಲಕ ತಿಳಿಸ್ತೇನೆ. ಸೊ ದಯವಿಟ್ಟು ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳ್ತಾ ಬನ್ನಿ ಈ ವಿಡಿಯೋನ ಶುರು ಮಾಡೋಣ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್ ತಮ್ಮ ಒಂದು ಪರಿಚಯ ಮಾಡ್ಕೊಡಿ, ತಮ್ಮ ಒಂದು ಸಂಸ್ಥೆಯ ಪರಿಚಯ ಮಾಡ್ಕೊಡಿ, ನಿಮ್ಮ ಸಂಸ್ಥೆಯಲ್ಲಿ ಸಿಗುವಂತ ವಾಷಿಂಗ್ ಮಷಿನ್ಗಳ ಬಗ್ಗೆ ಮಾಹಿತಿ ತಿಳಿಸ್ಕೊಡಿ ಸರ್.
ಸರ್ ನನ್ನ ಹೆಸರು ಯೋಗೇಶ್ ಅಂತ. ನಮ್ದು ಲಕ್ಷ್ಮಿ ಎಂಟರ್ಪ್ರಿನರ್ಶಿಪ್ ಅಂತ ಸರ್. ನಮ್ದು ಲಕ್ಷ್ಮಿ ವಾಷಿಂಗ್ ಮಿಷಿನ್ ಅಲ್ಲಿ ನಿಮ್ಗೆ ನಾಲ್ಕು ತರ washing machine ಸಿಗುತ್ತೆ ಸರ್. ಎಂಟು ಕೆ ಆರು ಕೆ ಜಿ, ಎಂಟು ಕೆ ಜಿ, ಹನ್ನೊಂದು ಕೆ ಜಿ ಸರ್. ನಿಮ್ಗೆ ಹಬ್ಬಕ್ಕೆ ಅಂತ ಮೂರು ಹಬ್ಬಕ್ಕೆ ಅಂತ ನಿಮ್ಗೆ ಆಫರ್ ತಂದಿದ್ದೀವಿ ಸರ್. ಅದರಲ್ಲಿ ಹನ್ನೊಂದು ಕೆ ಜಿ ಸರ್.
ಹಾ ಸರ್.
ಹನ್ನೊಂದು ಕೆ ಜಿ ಕೇವಲ ನಿಮಗೆ ಐದು ಸಾವಿರಕ್ಕೆ sir. All over Karnataka, all over Bengaluru ಎಲ್ಲ ಕಡೆ ಕೇವಲ ಐದು ಸಾವಿರ ರೂಪಾಯಿ ಕೊಡ್ತಾ ಇದೀವಿ ಸರ್ ನಾವು.
ಸರ್ ಹನ್ನೊಂದು ಲೀಟರ್ದು washing machine ಬರೀ ಐದು ಸಾವಿರ ಕೊಡ್ತಾ ಇದ್ದೀರಾ
ಬರೀ ಐದು ಸಾವಿರ ಸರ್. ಎಲ್ಲೂ ಕೊಟ್ಟಿರಬಾರ್ದು, ಎಲ್ಲೂ ಕೊಳ್ಳಬಾರ್ದು ಸರ್ ನಿಮ್ಗೆ. ಆ ರೀತಿ washing machine ಆ ರೀತಿ ನಿಮ್ಗೆ ಐದು ಸಾವಿರಕ್ಕೆ ಕೇವಲ ಬರೀ ಐದು ಸಾವಿರ ಕೊಡ್ತಾ ಇದೀವಿ ಸರ್. ಇನ್ನೊಂದ್ ಸರ್ ಕೇಳ್ಕೊಳ್ಳಿ, ಕೇವಲ ಐದು ಸಾವಿರಕ್ಕೆ ಹನ್ನೊಂದು ಲೀಟರ್ washing machine ಸರ್ ನಿಮ್ಗೆ.
ಸರ್. ಈಗ ಡೆಲಿವರಿ ಎಲ್ಲ ಯಾವ ತರ ಕೊಡ್ತೀರಿ sir?
Sir all over Karnataka delivery ಇರುತ್ತೆ ಸರ್ ನಮ್ಮಲ್ಲಿ. ಬೆಂಗಳೂರಲ್ಲಿ ಆದ್ರೆ ಹೋಮ್ ಡೆಲಿವರಿ ಇರುತ್ತೆ ಸರ್. ಔಟ್ ಆಫ್ ಬೆಂಗಳೂರು ಆದ್ರೆ ಪಾರ್ಸಲ್ ಡೆಲಿವರಿ ಇರುತ್ತೆ ಸರ್. ಪಾರ್ಸಲ್ ಡೆಲಿವರಿ ನಾನ್ನೂರು ರೂಪಾಯಿ ಚಾರ್ಜಸ್ ಇರುತ್ತೆ ಸರ್. ಬೆಂಗಳೂರಲ್ಲಿ ಆದ್ರೆ ನಿಮಗೆ ಲೊಕೇಶನ್ ಮೇಲೆ ಡಿಪೆಂಡ್ ಆಗುತ್ತೆ ಸರ್.
ಸರ್ ಇದು ಯಾವ ತರ ಬಟ್ಟೆ ಹಾಕ್ಬೋದು? ಒಂದು ಹನ್ನೊಂದು ಲೀಟರ್ಗೆ ಎಷ್ಟು ಬಟ್ಟೆ ಹಾಕ್ಬೋದು, ಯಾವ ತರ ಕೆಲಸ ಮಾಡುತ್ತೆ ಅಂತ ತೋರಿಸ್ತೀರಾ?
ಸರ್ ಇವಾಗ ಹೆಂಗ್ ಯೂಸ್ ಮಾಡೋದು ಅಂತ ಕೇಳ್ತಿದ್ರಿ. ಅದು ಯೂಸ್ ಮಾಡೋಕ್ಕಿಂತ ಮುಂಚೆ ಬ- ಹೆಂಗಿರುತ್ತೆ ಮಿಷಿನು, ಏನೇನು ಇರುತ್ತೆ ಇದಕ್ಕೆ ಅಂತ ಒಂದು ಅನ್ಬಾಕ್ಸ್ ಮಾಡಿ ತೋರಿಸ್ಕೊಡ್ತೀನಿ ಬನ್ನಿ ಸರ್ ನಿಮಗೆ.
ಮಾಡಿ ಸರ್.
ಆಲ್ ಓವರ್ ಕರ್ನಾಟಕ ಹೆಂಗ್ ಕಳಿಸ್ಕೊಡ್ತೀರಾ ಅಂತ ತಿಳ್ಕೊಂಡಿದ್ರಿ ಅಲ್ವಾ ಸರ್ ನೀವು?
ಹಾ
ಫುಲ್ಲು ಸೇಫ್ಟಿ ಸರ್ ನಿಮಗೆ. ಫುಲ್ಲು ಸರ್ ಲೆಟರ್ ಅಲ್ಲ ಸರ್, ಇದು warranty card sir.
ಓಕೆ, ಏನ್ ಸರ್ ಇದು ಲೆಟ್ರು?
One year warranty ಇರುತ್ತೆ ನಿಮಗೆ.
Warranty card. ಹಾ ಸರ್.
ಒನ್ ಇಯರ್ ವ್ಯಾರಂಟಿ ಇರುತ್ತೆ ನಿಮ್ಗೆ. ಏನೇ ಪ್ರಾಬ್ಲಮ್ ಆದ್ರೂ motor piece to piece exchange ಇರುತ್ತೆ ಸರ್ ನಿಮಗೆ.
ಓ ಅಂದ್ರೆ ಇದು ಪಕ್ಕಾ ಗ್ಯಾರಂಟಿ ಮಾಲ್, ಯಾವುದೇ ಡೂಪ್ಲಿಕೇಟ್ ಅಲ್ಲ.
ಪಕ್ಕ ಪಕ್ಕ ಗ್ಯಾರಂಟಿ ಮಾಲು ಸರ್. ನಿಮ್ ನಮ್ಮಲ್ಲಿ ಐದು ವರ್ಷದಿಂದ ಮಾರ್ಕೆಟಿಂಗ್ ಐತೆ ಅಂದ್ರೆ ನೀವೇ ತರ ಇದು ಮಾಡ್ಕೋಬೇಕು ಸರ್.
ಓಕೆ ಸರ್,
ಸರ್ ಇದು ಥರ್ಮೋಕೋಲ್ ಬರುತ್ತೆ ನಿಮಗೆ. ಫುಲ್ ಸೇಫ್ಟಿ ಇರುತ್ತೆ ಸರ್.
ಎಲ್ಲ ಸೇಫ್ಟಿ. ಹಾ ಸರ್.
ನೋಡಿ ಸರ್, ಪಕ್ಕ ಗ್ಯಾರಂಟಿ ಮಾಲು ಸರ್. ಲಕ್ಷ್ಮಿ washing machine ಅಂತಾನೆ ನಿಮ್ಗೆ ನೇಮ್ ಆಗೈತೆ. ಓಕೆನಾ?
ಹಾ ಹಾ ನಿಮ್ದೇ ಬ್ರ್ಯಾಂಡು, ನೀವೇ ಮ್ಯಾನುಫ್ಯಾಕ್ಚರಿಂಗ್.
ನಮ್ದೇ ಬ್ರ್ಯಾಂಡ್, ನಮ್ದೇ ಮ್ಯಾನುಫ್ಯಾಕ್ಚರಿಂಗ್ ಸರ್.
ಓಕೆ ಸರ್.
ಓಕೆನಾ ಸರ್?
ಅದೇನ್ ಸರ್ ಮೇಲೆ ಹೋಯ್ತಲ್ಲ?
ಕ್ಯಾಪ್ ಇದು.
ಹಾ ಇದು ಕ್ಯಾಪು, ಇದಕ್ಕೆ ಮುಚ್ಚಕ್ಕೆ ಕ್ಯಾಪು.
ಕ್ಯಾಪು. ಹಾ ಬಂತು ನೋಡಿ sir washing machine, Lakshmi washing machine.
ಓಕೆ ಸರ್. ಓ ಸೂಪರ್ ಸರ್.
ಇಲ್ಲೂ ಇಲ್ಲೂ ನಮ್ದು ಬ್ರ್ಯಾಂಡ್ ನೇಮ್ ಐತೆ ಸರ್.
ಹಾ
ನಮ್ದೇ ಮ್ಯಾನುಫ್ಯಾಕ್ಚರಿಂಗು, ನಮ್ದೇ ಸೇಲ್ಸು, ನಮ್ದೇ ಮಾರ್ಕೆಟಿಂಗ್ ಸರ್ ಎಲ್ಲ.
ಓಕೆ ಸರ್.
ನಿಮಗೆ ಡೌಟ್ ಇರ್ಬೋದು, ಎಲ್ಲಿಂದ ತಗೊಬಂದು ಹೆಂಗೆ ಮಾರ್ತಾರೆ ಅಂತ. ಇಲ್ಲ ಸರ್, ಪಕ್ಕ Lakshmi washing machine, Lakshmi washing machine sir.
Okay sir.
Sir, ಈ ಹನ್ನೊಂದು ಲೀಟರ್ ಯಾವ ರೀತಿ ಕೆಲಸ ಮಾಡುತ್ತೆ, ಯಾವ ರೀತಿ ವಾಶ್ ಮಾಡ್ತೈತೆ ಅಂತ ಇಲ್ಲಿ ತೋರಿಸ್ತಾ ಇದೀವಿ ಬನ್ನಿ ಸರ್. ನಿಮಗೆ ಆಲ್ರೆಡಿ ವಾಶ್ ಆಗ್ತೈತೆ ಸರ್ ನಿಮಗೆ.
ಸರ್, ಇದು ಟೈಮ್ ಎಲ್ಲ ಏನಾದರೂ ಸೆಟ್ ಮಾಡ್ಕೋಬೋದಾ?
ಅದನ್ನ ಹೇಳ್ಕೊಡ್ತೀನಿ ಬನ್ನಿ ಸರ್ ನಿಮಗೆ ಟೈಮ್ ಸೆಟ್ ಮಾಡೋದು ಹೆಂಗೆ ಅಂತ ಸರ್. ಸರ್, ಫಸ್ಟ್ ಸ್ಟಾರ್ಟಿಂಗ್ ನೀರು ಹಾಕೋಬೇಕು, ಸರ್ಫ್ ಹಾಕ್ಬೇಕು ನಿಮಗೆ. ಇದು ಟೈಮರ್ ಅಂತ ಕರೀತಾರೆ ಸರ್ ಇದನ್ನ.
ಹಾಂ ಸರ್.
ಝೀರೋ ಫೈವ್ ಟೆನ್ ಫಿಫ್ಟೀನು ನೀವು ರೈಟು ಟರ್ನ್ ಮಾಡ್ಕೋಬೇಕು ಸರ್.
ಓಕೆ, ಯಾವುದೇ ಕಾರಣಕ್ಕೂ ಲೆಫ್ಟಿಗೆ ಮಾಡ್ಕೋಬಾರ್ದು.
ಯಾವುದೇ ಕಾರಣಕ್ಕೂ ಲೆಫ್ಟ್ ಟರ್ನ್ ಮಾಡಬೇಡಿ ಸರ್. Don't turn left ಅಂತ ಕೊಟ್ಟರೆ ಲೆಫ್ಟ್ ಟರ್ನ್ ಮಾಡಬೇಡಿ ಸರ್. ಆರೋ ಮಾರ್ಕ್ ಕೂಡ ಕೊಟ್ಟಿದ್ದೀವಿ.
ಹಾಂ,
ಆರೋ ಮಾರ್ಕ್ ಮುಖಾಂತರ ನೀವು ರೈಟ್ ಟರ್ನ್ ಮಾಡ್ಕೋಬೇಕು sir.
Okay sir.
Zero to five, five to ten, ten to fifteen sir.
Okay sir, ಆ ಥರ ಟೈಮ್ ಸೆಟ್ ಮಾಡ್ಕೊಂಡ್ರೆ ಅಲಾರಾಮ್ ಬರುತ್ತೆ.
Sir, ಆಮೇಲೆ ನಿಮಗೆ ಹೌದು ಸರ್, ಅಲಾರ್ಮ್ ಅಲಾರಾಮ್ ಬರುತ್ತೆ ಸರ್. ನಮ್ದು ಲಕ್ಷ್ಮಿ washing machine ಅಂತಾನೆ ಬ್ರ್ಯಾಂಡ್ ನೇಮ್ ಐತೆ ನೋಡಿ ಸರ್. ನಿಮಗೆ ಫೇಕ್ ಮಾಲ್ ಯಾವುದು ಇಲ್ಲ ಸರ್ ನಮ್ಮ ಹತ್ರ. ಪಕ್ಕಾ ಒನ್ ಇಯರ್ ವ್ಯಾರಂಟಿ ಇರುತ್ತೆ ಸರ್ ನಿಮಗೆ.
ವ್ಯಾರಂಟಿ ಎಷ್ಟಿರುತ್ತೆ ಸರ್? ಓಕೆ ಸರ್, ಈಗ ನಲ್ಲಿ ಇದ್ದವರಷ್ಟೇ ಮಾಡ್ಬೋದಾ, ಯಾರು ಬೇಕಾದ್ರೂ ಯೂಸ್ ಮಾಡ್ಬೋದಾ?
ಇಲ್ಲ ಸರ್, ನಲ್ಲಿ ಇರೋರು ಇಲ್ಲದೆ ಹೋದವ್ರು ಯಾರು ಕೂಡ ಬೇಕಾದ್ರೂ ಯೂಸ್ ಮಾಡ್ಬೋದು ಸರ್. ನಲ್ಲಿ ಇರೋರು ಪೈಪ್ ಕಲೆಕ್ಷನ್ ಕೊಟ್ಕೊಳ್ಳಿ, ನಲ್ಲಿ ಇಲ್ಲದೆ ಹೋದವ್ರು ಬಕೆಟ್ ಅಲ್ಲಿ ಹಾಕೊಂಡು ಯೂಸ್ ಮಾಡ್ಬೋದು ಸರ್.
ಡೈರೆಕ್ಟ್ ಬಕೆಟ್ ಇಂದ ತಂದು ನೀರು ಹಾಕೋಬಹುದು ಸರ್.
ಡೈರೆಕ್ಟ್ ಬಕೆಟ್ ಇಂದ ತಂದು ಯೂಸ್ ಮಾಡ್ಬೋದು ಸರ್ ನೀವು.
ಓಕೆ ಸರ್, ಈಗ ಈ ಒಂದು ವಾಷಿಂಗ್ ಮಷಿನ್ಗಳನ್ನ ನಾವು ನಿಮ್ಮ ಹತ್ರ ತಗೋಬೇಕಂದ್ರೆ ಹೆಂಗೆ ಕಾಂಟ್ಯಾಕ್ಟ್ ಮಾಡಬೇಕು ಸರ್?
ಸರ್, ನೀವು ನೀವು ಇಲ್ಲೇ ಬೇಕಾದ್ರೂ ಬಂದು ತಗೋಬೋದು ಸರ್. ಹೋಮ್ ಡೆಲಿವರಿ ಇರುತ್ತೆ, ಪಾರ್ಸಲ್ ಡೆಲಿವರಿ ಇರುತ್ತೆ ಸರ್. ಬೆಂಗಳೂರಲ್ಲಿ ಬಂದು ನಿಮಗೆ ಹೊಸೂರು ಮೈನ್ ರೋಡಲ್ಲಿ ಬಂದು ಕೂಡ್ಲುಗೇಟ್ ನಿಯರ್ ಸರ್, ಲಕ್ಷ್ಮೀ ಲೇಔಟಿಗೆ ಬಂದರೆ ನಿಮ್ಗೆ ಸಿಗುತ್ತೆ ಸರ್.
ಓಕೆ ಸರ್. ಸರ್, ಇನ್ನೂ ಏನಾದರೂ ಇನ್ಫಾರ್ಮೇಶನ್ ಬೇಕು ಅಂದ್ರೆ ಹೆಂಗೆ ಕಾಂಟ್ಯಾಕ್ಟ್ ಮಾಡಬೇಕು ಸರ್?
ಸರ್, ಇನ್ನೂ ಜಾಸ್ತಿ ಇನ್ಫಾರ್ಮೇಷನ್ ಬೇಕು ಅಂದರೆ ನಿಮಗೆ ನಮ್ಮದು ಸ್ಕ್ರೀನ್ ಮೇಲೆ ಕಾಣೋ ನಂಬರ್ಗೆ ಕಾಲ್ ಮಾಡಿ ಅಥವಾ ಆಯ್ ಅಂತ ಮೆಸೇಜ್ ಮಾಡಿ ಸರ್. ನಿಮಗೆ ಪೂರ್ತಿ ಡೀಟೇಲ್ಸ್ ಕಳ್ಸ್ಕೊಡ್ತೀನಿ ಸರ್ ನಿಮಗೆ.
ಓಕೆ ಸರ್, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು sir.
Thank you sir.